Audio Jungle. Audio Jungle.
ನರೇಗಲ್ನಲ್ಲಿ ತ್ಯಾಗ ಬಲಿದಾನದ ಬಕ್ರೀದ್ ಹಬ್ಬದ ಅದ್ದೂರಿ ಆಚರಣೆ. ಗಜೇಂದ್ರಗಡ ತಾಲೂಕಿನ ನರೇಗಲ್ನಲ್ಲಿ ತ್ಯಾಗ ಬಲಿದಾನದ ಬಕ್ರೀದ್ ಹಬ್ಬದ ಆಚರಣೆಯು ತುಂಬಾ ಅದ್ದೂರಿಯಾಗಿ ನಡೆಯಿತು. ಈ ಹಬ್ಬವು ಮುಸ್ಲಿಂ ಧರ್ಮೀಯರ ಪಾಲಿಗೆ ಪವಿತ್ರ ಬಕ್ರೀದ್ ಬಹುದೊಡ್ಡ ಹಬ್ಬಗಳಲ್ಲಿ ಒಂದಾಗಿದೆ. ಬಕ್ರೀದನ್ನು ತ್ಯಾಗ ಬಲಿದಾನದ ಹಬ್ಬ ಅಂತಾನೆ ಕರೆಯಲಾಗುತ್ತೆ. ಇಂತಹ ಪವಿತ್ರ ಹಬ್ಬದ ಸಂದರ್ಭದಲ್ಲಿ ನಿಮ್ಮ ಪ್ರೀತಿ ಪಾತ್ರರಿಗೆ ಕಳುಹಿಸಿಕೊಡುವಂತಹ ಶುಭಾಶಯದ ಸಂದೇಶಗಳನ್ನು ರವಾನಿಸ್ತಾರೆ. ನರೇಗಲ್ನಲ್ಲಿ ಗದಗ ರಸ್ತೆಯಲ್ಲಿರುವ ಮುಸ್ಲಿಂ ಪ್ರಾರ್ಥನಾ ಮಂದಿರದಲ್ಲಿ ಬಕ್ರೀದ್ ಹಬ್ಬದ ಪ್ರಾರ್ಥನೆಯನ್ನು ಎಲ್ಲಾ ಸರ್ವಧರ್ಮೀಯ ಮುಸ್ಲಿಂ ಬಾಂಧವರು ಆ, ದೇವರಾದ ಅಲ್ಲಾಹುವಿನ ಎಲ್ಲರೂ ಸಮ ನಮಾಜ್ ಮೂಲಕ ಭಕ್ತಿಪೂರ್ವಕವಾಗಿ ಬೇಡಿಕೊಂಡ್ರು. ಆ, ಬಕ್ರೀದ್ ಮುಸ್ಲಿಂ ಧರ್ಮೀಯರ ಪ್ರಮುಖವಾದ ಹಬ್ಬ. ವಿಶ್ವದಾದ್ಯಂತ ಇರುವಂಥ ಮುಸ್ಲಿಂ ಧರ್ಮೀಯರು ಈ ಹಬ್ಬವನ್ನು ತುಂಬ ಶ್ರದ್ಧೆಯಿಂದ ಆಚರಿಸ್ತಾರೆ. ಬಕ್ರೀದ್ ತ್ಯಾಗ ಬಲಿದಾನದ ಹಬ್ಬ ಕೂಡ ಹೌದು. ಅಲ್ಲಾಹ ಒಂದು ಸಲ ಪ್ರವಾದಿ ಇಬ್ರಾಹಿಂ ಅವರನ್ನ ಪರೀಕ್ಷೆ ಮಾಡಲು ಮುಂದಾಗಿದ್ರು. ಇದರಂತೆ ಇಬ್ರಾಹಿಂ ಅವರಿಗೆ ಪ್ರಿಯವಾದುದನ್ನ ತ್ಯಾಗ ಮಾಡಬೇಕು ಎನ್ನುವ ಒಂದು ಸ್ವಪ್ನಾಜ್ಞೆಯನ್ನ ಆಗುತ್ತೆ. ಅಂತೆಯೇ ದೇವರ ಮೇಲಿನ ನಿಷ್ಠೆಯಿಂದ ಪ್ರವಾದಿ ಇಬ್ರಾಹಿಂ ಅವರು ತಮ್ಮ ಪ್ರೀತಿಯ ಪುತ್ರ ಇಸ್ಮಾಯಿಲ್ ಅವರನ್ನ ಬಲಿ ಕೊಡಲು ನಿರ್ಧಾರ ಮಾಡ್ತಾರೆ. ಈ ಸಂದರ್ಭದಲ್ಲಿ ದುಷ್ಟ ಶಕ್ತಿಗಳು ಅಲ್ಲಾಹನ ಆಜ್ಞೆಯನ್ನ ಪಾಲಿಸದಂತೆ ಇಬ್ರಾಹಿಂ ಅವರಿಗೆ ಪ್ರಚೋದಿಸ್ತವೆ. ಆದರೆ ದೇವರ ಮೇಲಿನ ತಮ್ಮ ಅನನ್ಯ ಭಕ್ತಿಯಿಂದ ಇಬ್ರಾಹಿಂ ಅವರು ದುಷ್ಟ ಶಕ್ತಿಗಳ ಮಾತು ಕೇಳದೆ ತಮ್ಮ ಪುತ್ರರನ್ನೇ ಬಲಿ ಕೊಡಲು ಸಿದ್ಧರಾಗ್ತಾರೆ. ಈ ವೇಳೆ ಇವರ ಭಕ್ತಿಗೆ ಮೆಚ್ಚುವ ದೇವರಿಂದ ಮಗನ ಬದಲಿಗೆ ಕುರಿಯನ್ನ ಬಲಿ ಕೊಡುವಂತೆ ಆಜ್ಞೆಯಾಗುತ್ತೆ. ಹೀಗೆ ದೇವರ ಮೇಲಿನ ಭಕ್ತಿಯ ಕಾರಣಕ್ಕೆ ತನ್ನ ಪುತ್ರರನ್ನ ಬಲಿ ಕೊಡಲು ಸಜ್ಜಾಗಿದ್ದ ಇಬ್ರಾಹಿಂ ಅವರ ತ್ಯಾಗ ಪ್ರತೀಕವಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತೆ. ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವುದು, ಸೋದರತ್ವ ಬೆಳೆಸಿಕೊಳ್ಳುವುದು, ಅಲ್ಲಾಹುವಿಗಾಗಿ ಯಾವುದೇ ತ್ಯಾಗಕ್ಕೂ ಸಿದ್ಧರಾಗಬೇಕು ಎನ್ನುವ ಸಂದೇಶವನ್ನ ಈ ಹಬ್ಬ ಸಾರುತ್ತೆ. ಈ ದಿನ ಮಸೀದಿಗಳಲ್ಲಿ ಸಾಮೂಹಿಕ ಈದ್ ನಮಾಜ್ ಮಾಡಲಾಯಿತು. ಮಕ್ಕಳು, ಹಿರಿಯರು ಹೊಸ ಉಡುಗೆಗಳನ್ನ ತೊಟ್ಟು ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿದ್ರು. ನಮಾಜ್ಗೂ ಮುನ್ನ ಕೆಲ ಹೊತ್ತು ತಕ್ಷೀರ ಮೊಳಗಿಸಲಾಗುತ್ತೆ. ಹೀಗೆ ನರೇಗಲ್ನಲ್ಲಿ ತುಂಬಾ ವಿಜೃಂಭಣೆಯಿಂದ ಈ ಒಂದು ಹಬ್ಬವನ್ನು ಆಚರಿಸಲಾಯಿತು. ವರದಿ ಎಸ್ ವಿ ಸಂಕನಗೌಡರ್.
वाजिब नमाज छः जायद तकबीरों के साथ पढ़ता हूँ मैं वास्ते अल्लाह के ताबे इस इमाम के रुख मेरा काबे शरीफ की तरफ। दो रकात वाजिब नमाज छः जायद तकबीरों के साथ पढ़ता हूँ मैं ताबे इस इमाम के वास्ते अल्लाह के रुख मेरा काबे शरीफ की तरफ। ठीक है।
الله أكبر. السلام عليكم ورحمة الله. السلام عليكم ورحمة الله.
الله أكبر، الله أكبر. لمن حمده. الله أكبر. الله أكبر. والضحى والليل. الله أكبر. الله أكبر. سمع الله لمن حمده. السلام عليكم ورحمة الله.
الحمد لله صاحبة ولا ولا سبحان الذي لم الله أكبر، الله أكبر، لا إله إلا الله، والله أكبر، الله أكبر، ولله الحمد.
إبراهيم قال لولده إسماعيل يا بني أقيمني فأعبد الأصنام وسجدت الملائكة بالتحميد والتكبير. الله أكبر، الله.